Audio Jungle.
ಸುದ್ದಿಗೋಷ್ಠಿ ಏನಂತಂದರೆ, ನಾವು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡ್ತಕ್ಕಂಥದ್ದು ಇಷ್ಟೇ. ತಮಗೆ ಈಗಾಗಲೇ ನಾವು ಪತ್ರದಲ್ಲಿ ಕೂಡ ಬರೆದು ಕೊಟ್ಟಿದ್ದೇವೆ. ಇವತ್ತಿನ ಸುದ್ದಿಗೋಷ್ಠಿ ಸ ಏನು ಸಂವಿಧಾನ ಜಾಗೃತಿ ಸಮಾವೇಶ ಅಂತೇಳಿ. ಸಂವಿಧಾನ ಜಾಗೃತಿ ಸಮಾವೇಶನ ನಾವು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಮಾಡಬೇಕು. ಮುಂದಿನ ತಿಂಗಳ ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ನಾವು ಈ ಸಮಾವೇಶನ ಮಾಡಬೇಕು ಅಂತೇಳಿ ನಿನ್ನೆ ನಾವು ಲೀಡ್ಕರ್ ಭವನದಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿ ಎಲ್ಲ ಜಿಲ್ಲೆಯಲ್ಲಿ, ರಾ ಕರ್ನಾಟಕ ರಾಜ್ಯದ ಎಲ್ಲ ಜಿ ತಾಲೂಕುಗಳು, ಜಿಲ್ಲೆಗಳಿಂದ ನಮ್ಮ ಎಲ್ಲ ಪದಾಧಿಕಾರಿಗಳು ಬಂದಿದ್ದರು. ಆ ಸಭೆಯಲ್ಲಿ ಈ ನಿರ್ಣಯನ ನಾವು ಇಪ್ಪತ್ನಾಲ್ಕಕ್ಕೆ ಮಾಡಲೇಬೇಕು ಈ ಸಮಾವೇಶ ಅಂತಕ್ಕಂಥದ್ದು ನಾವು ನಿರ್ಣಯನ ತಗೊಂಡಿದ್ದೀವಿ. ತಮ್ಮ ಮುಖಾಂತರ ನಮ್ಮ ರಾಜ್ಯದ ನಮ್ಮ ಜನಾಂಗಕ್ಕೆಲ್ಲ ತಿಳಿಸ್ಬೇಕು ಅಂತೇಳಿ ನಾವು ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಇಲ್ಲಿ ಪ್ರೆಸ್ ಕ್ಲಬ್ನಲ್ಲಿ ಮಾಡ್ತಾಯಿದ್ದೀವಿ. ಕಾರಣ ಏನಂತಂತ ಕೇಳಿದರೆ, ನಮ್ಮ ಸಂವಿಧಾನದಲ್ಲಿ ನಮಗೆ ಬರಬೇಕಾಗಿರ್ತಕ್ಕಂಥದ್ದು, ನಮಗೆ ಸಿಗಬೇಕಾಗಿರ್ತಕ್ಕಂಥ ಸಂವಿಧಾನದ ಸವಲತ್ತುಗಳನ್ನು, ರಾಜ್ಯಾಂಗದಲ್ಲಿರ್ತಕ್ಕಂಥ ಸಮುದಾಯ ನಮಗೆ ಬರಬೇಕಾಗಿರ್ತಕ್ಕಂಥ ಸವಲತ್ತುಗಳು ಸಿಗದೇ ಇರತಕ್ಕಂಥ ಕಾರಣಕ್ಕಾಗಿ ನಾವು ಸಂವಿಧಾನ ಜಾಗೃತಿ ಸಮಾವೇಶವನ್ನು ಮಾಡ್ತಾಯಿದ್ದೀವಿ.